ಮಮ್ಮಿ ನಿಧಾನ ಅಲ್ಲ, ಅಕ್ಕ ನಿಧಾನ.
ಆದ್ರ ಬ್ಯಾಂಕ್ ಕಾಕ ನೀ
ಯಾಕ?
10 ವರ್ಷ ಬೆನ್ನ ಹತ್ತಿದ್ರು ಮಕ್ಕಳು ಬರೀ ಕಣ್ಣಾಗ ಯಾವಾರ ಬಗೆಹರಿಸಿ ನಾವು.
ಹಾ, ಈಗ ಶುಭ ಸಮಾರಂಭಕ್ಕ ಬೀಗರು ಬಂದಾರ.
ಮಾಮ ಕೂತ್ಕೊಳ್ಳಿ.
ರಾಯಣ್ಣ ಮುಚ್ಚಂಡಿ ಅವರು ಹುಡುಗನ ಕಡೆ ಅಂತ 101 ರೂಪಾಯಿ ಏರಿಕಾರ. ಹಾ, ಮದ್ವಿ ಕಾರ್ಯದ ಆಯರಿ ನಡ್ದಾವ ಈಗ.
ಅಣ್ಣ ಮದ್ವೆ ಆಯಾರ ಮುಗ್ದೈತಿ, ಈಗ ಸೀರಿ ಕಾರಣ
ಆ ತೊಂಬ ಸೀರೆ ಕಾರಣ.
ದಯಾನಂದ ಮುಚ್ಚಂಡಿ ಅವರು 101 ರೂಪಾಯಿ ಕೊಡ್ತಾರ. ಅದು ಇಲ್ಲಿ ಇಟ್ಟು ಗೊತ್ತ, ಆಮೇಲೆ ಕೊಡ್ತಾರ.
ಆ ಬ್ಯಾಡ ಬ್ಯಾಡ, ನಾ ಉಂಡಿ ತಿನ್ಬೇಕು, ಉಪ್ಪಿನಕಾಯಿ ತಿನ್ಬೇಕು.
ಏಯ್
ಓಯ್ ಓಯ್, ಅವೆಲ್ಲ ಲಾಸ್ಟ್ ಕೊಡ್ತೀವಿ ನಾವು ಲೆಕ್ಕ ಇಟ್ಕೊಂಡು.
ನಿನಗ ಗುಂಡಿ ಬೇಕಾ?
ನಮ್ಮ ಅಕ್ಕಗ ಬಯಕೆ ಆಗೈತಿ, ಕೊಡ್ರಿ ಏನಂತ.
ನಿನಗ ಗುಂಡಿ ಬೇಕಾ?
ಅವಿ ನನ್ ಸೀರೆ ಕಾರ್ಡ್ ನಡ್ದೈತಿ ಇಲ್ಲಿ ಉಂಡಿ ಮತ್ತೆ ಮಾವಿನಕಾಯಿ ಚಟ್ನಿ.
ನಿನಗ ಉಂಡಿ ಬೇಕಾ?
ಆ
ಇದೇ ಉಂಡಿ ಅನ್ಕೋ.
ಏ ಅಲ್ಲ ವೀರು, ನಿಂಗ್ ಉಂಡಿ ಬೇಕಾ?
ಆ ಆ ಕಡಬು.
ಚಕ್ಲಿ ಬೇಕಾ? ನಸಿನ್ಯಾಗ 5 ಗಂಟೆಗೆ ನಾನು ಹಿಂದ ಬಾ, ಸೋನ್ಯಾಳ ಊರ್ ಹೊರ ಬರ್ಗರ್ಚೇರಿ ಇರ್ತಾವ.
ಇವಾಗಿಂದ ಇವಾಗೆ ಬೇಕು ನಮ್ಮ ಅಕ್ಕಗ.
ಈಗ ನೀ ಬಸರದಿ ಮೈ ಕೊಡು.
ಆ, ತಡಿ ಮುತ್ತೈದೆಯರ್ ಬರ್ಲಿ.
ಜಗ್ಗ ಮಂದಿ ಅದಾರ ಇಲ್ಲಿ, ಬಾಲ್ ಮುತ್ತ ಇದಾರೆ.
ನಾ ಕುಬ್ಸಕ್ ಬಂದ್ ಸೀರೆ ಕಾರಣ ನಾ ಬಸರದೀನಿ.
ಈಗ ನೀ ಬಸರದಿ ಯಾರಿಗೆ?
ಮಾದೇವಪ್ಪ ಮಾಮಾಗ.
ಕಾಕ ಇವನು ಕಣ್ಣಾಗ ಕಟ್ಟಿ ಕಟ್ಟಿದೆ ಅಲ್ವ ಕಾಕ, ನೀ ಯಾಕೋ ಕಮ್ಮಿ ಮಾಡೋಣ. ಈಗ ನೀ ಬಸರದಿ ಯಾರಿಗೆ?
ನಾ ಬಸರದೀನಿ. ಅನ್ಕೋ ಅನ್ಕೋ ಅಂದಿ.
ಮತ್ತೆ ಹೆಣ್ಮಕ್ಳಿಗೆ
ಆ ಬರ್ರಿ, ನಾ ಬಸರದೀನಿ ಬರ್ರಿ. ಸೀರೆ ಕಾರ್ಡ್ ಮಾಡ್ಬೇಕು.
ನನ್ನ ಕೊಂದ್ರ ದೇಕ್ಯಾಡಿ ಎಲ್ಲರಿಗೂ ನಾ ಬಸರದಿನ ಬರ್ರಿ, ಬಸರದಿನ ಬರ್ರಿ. ಏನ್ ಅವ್ರು ಬಂದ್ ಏನ್ ಮಾಡಕ್ ಬಾಣ್ಯತನ ಮಾಡ್ಬೇಕ ನಿಂದ?
ಅಲ್ಲ, ಸೀರೆ ಕಾರ್ಡ್ ಸೋಬಾನ್ ಪದ.
ಹಾ ಈಗ ನಾ ಶೋಭಾನ ಪದ ಅಣ್ಣ ಎಲ್ರು ಸೋ ಅಂತೀರಿ,
ಆ
ಹಾ,
ನಿಮ್ಮ ಇಲ್ಲ ಇಲ್ಲ, ನಿಮ್ಮ ಹುಡುಗರು ಅನ್ಬೇಕು, ನಿಮ್ಮ ಹುಡುಗರು ಅಷ್ಟು.
ನಾ ಶೋಭಾನ ಪದ ಹಾಡ್ಲಿ? ಹಾ ಓಕೆ, ನಮ್ಮ ಹುಡುಗರು ಹತ್ತಾರ.
So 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 ready.
Ready?
ಹಾ
ಓಕೆ ಹಾಡ್ಲಿ.
ನಾ ಹೆಸರು ಹೇಳಿಲ್ಲ ಮಾಮಂದ, ಒಡಪಿಟ್ಟು ಹೇಳ್ಬೇಕು.
ಒಡಪಿಟ್ಟು ಹೇಳ್ಬೇಕಕ್ಕ ನೀನು, ಮಾಮ ನೀನು. ಓಕೆ, ಆ ರೆಡಿ.
ಹಾ, ಕಿಲ ಕಿಲ.
ಹೇಳ.
ಗುಲ್ಬರ್ಗದಲ್ಲಿರೋದು ಗುಲಾಬಿ ಹೂವಿನ ಪುಟ್ಟಿ.
ಆ
ಗುಲ್ಬರ್ಗದಲ್ಲಿರೋದು ಗುಲಾಬಿ ಹೂವಿನ ಪುಟ್ಟಿ. ಎಲ್ಲಾರು ವಾವ ಅನ್ಬೇಕು.
ಅವಿ ಇದು ವಾವ, ಇದು ವಾವ, ಏ ಇದು ವಾವ ಅನ್ನೋ ಮಂದಿ ಅಲ್ಲ, ವಾವ ಅಣಸು ಮಂದಿದ ಹೇಳಿ.
ನಮ್ಮ ಮಮ್ಮಿ ಒಡಪು ಹೇಳ್ತಾಳ, ನೀವು ವಾವ ಅನ್ಬೇಕು. ಹಾ, ಇವಾಗ ವಾವ ಅನ್ರಿ.
ಗುಲ್ಬರ್ಗದಲ್ಲಿರೋದು ಗುಲಾಬಿ ಹೂವಿನ ಪುಟ್ಟಿ.
ಯಾವ್ದ? ಗುಲಾಬಿ ಹೂವಿನ.
ಮಹಾರಾಷ್ಟ್ರದಲ್ಲಿರೋದು ಮಲ್ಲಿಗೆ ಹೂವಿನ ಪುಟ್ಟಿ.
ಆ ವಾ ವಾ ವಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ಮಹಾರಾಷ್ಟ್ರದಲ್ಲಿರೋದು ಮಲ್ಲಿಗೆ ಹೂವಿನ ಪುಟ್ಟಿ.
ಹಾ,
ಸೋನ್ಯಾಳದಲ್ಲಿರೋದು ಸೀರೆ ಪುಟ್ಟಿ. ನಮ್ಮ ರಾಯರ್ ತುಟ್ಟಿ ಮೇಲೆ ಪಾನ್ ಪಟ್ಟಿ ಮಾದೇವ್ ಮಾಮ.
ಗುಲ್ಬರ್ಗದಲ್ಲಿರುವುದು ಗುಲಾಬಿ ಪುಟ್ಟಿ, ಮಹಾರಾಷ್ಟ್ರದಲ್ಲಿ ಇರುವುದು ಮಲ್ಲಿಗೆ ಹೂವಿನ ಪುಟ್ಟಿ, ಸೋನ್ಯಾಳದಲ್ಲಿ ಬರೀ ಕಾರ್ಯಕ್ರಮಕ್ಕೆ ಬಂದು ನೀ ತಟ್ಟಿ ಪುಟ್ಟಿ.
ಸೋನ್ಯಾಳದಲ್ಲಿ ಅಪಚ.
ಈಗ ನೀ ಬಸರದಿ
ಆ ಮಾಮ ಹೇಳಿಲ್ಲ, ನನ್ನ ಹೆಸರು ಹೇಳಿಲ್ಲ ರೀ.
ಕೊಡ ಮೈ ಕೊಡು ಕಾಕಾಗ.
ಒಡಪಿಟ್ಟು ಹೇಳು.
ನಾತ ಮುಂಜಾನೆ ಯಾರ ವಿಡಿಯೋ ತೋರಿಸಿದ್ರ ವಾಡಪ್ಪ ಅಲ್ಲ ಗಡಪ್ಪ ಆಕೈತ್ ಕಾಕ. ಮುಂಜಾನೆ ಸಿಗಾವ್ ಬಂದಿಲ್ಲಲ್ಲ.
ತಡೇ ಒಂದ್ ನಿಮಿಷ ತಡ್ರಿ. ಸಿಗಾವ್ ಎಲ್ಲಿದ್ದೀನಿ? ಬಂದಿಲ್ಲ? ದಯವಿಟ್ಟು ಯಾರ ವಿಡಿಯೋ ಮಾಡ್ರಿ ಅದನ್ನ ಬೆಳಿಗ್ಗೆ ನೀವ ಮನೆಗೆ ಹೋಗಿ ತೋರಿಸ್ಬರ್ರಿ, ನಾನಾ ಹೇಳಿನಂತ ಹೇಳ್ರಿ.
ಬಂದಿಲ್ಲ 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 ಬಂದಿಲ್ಲ.
ಹಾ ಹಾ, ವಡಪೆಟ್ಟಿ ಹೇಳ್ಕಾಕ ಪಟ್ನ ಹೇಳಿ, ಹೆಸರು ಹೇಳಿ ಪಲ್ವಿದ. ಆ ಮೈಕ್ ಹೆಂಗಿಡಿ? ಹಾ ಹಂಗಿಡಿ.
ಹಂಡ್ಯಾದಾಗ ಕೂತು ಉಂಡಿತಾಳ ಪಲ್ಲವಿ.
ಹಂಡ್ಯದಾಗ ಕುಂತು ಉಂಡೆ ಅಂದೆ ನೀ.
ಉಂಡಿ
ಮಮ್ಮ ಸ್ವೀಟ್ ಆಗಿ ಪಲ್ಲು ಅಂತ ಅನ್ಬೇಕು ಇನ್ನೊಂದ್ಸರಿ.
ಹಾ ಓಕೆ, ಈಗ ಸಿರಿಕಾರನ ಸ್ಟಾರ್ಟ್. ಈಗ ಸೋಪಾನ್ ಪದ ಹಾಡ್ತೀನಿ.
ಈಗ ನೀ ಸೋಬಾನ್ ಪದ ಆಡಬೇಕು, ನಿಮ್ಮ ಹುಡುಗರು ಸೋ ಅನ್ಬೇಕು.
ಹಾ ಓಕೆ, ಸೋ ಅಂತೀರಪ್ಪ. ಏನು 5 ನಿಮಿಷ ಆಗತ್ತೆ, ಅಟ್ಟ ಮುಗಿಸ್ಬಿಡ್. ಹಾಳ ನೆಲುವಿನ ಮ್ಯಾಗಿನ ಮಸರ
ನೆಲವಿನ ಮ್ಯಾಗಿನ ಮಸರ
ಅಯ್ಯೋ ಎಷ್ಟು
ಬಿಟ್ರೆ ನೀವೇನ್ ಡೆಲಿವರಿನ ಮಾಡ್ತೀರಿ? ನೆಲುವಿನ ಮ್ಯಾಗಿನ ಮಸರ ಕೆಳಗ ಬಿದ್ದರ ಕೆಸರ,
ಕೆಳಗ ಬಿದ್ರ
ಮಾದೇವ್ ಮಾದೇವ್ ಮಾಮ.
ನಮ್ಮ ಪಲ್ವಿ ಆಗ್ಯಾಳ್ರಿ ಬಸರ.
ಬಸರ,
ಸೋನ್ರಿ. ಹಾ, ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ,
ಕೆಳಗ ಬಿದ್ರ ಮಣ್ಣ
ಮೆಂಬರ್ ಮಾದೇವಪ್ಪ ಅವನ ಹೆಂಡತಿ ಪಲ್ವಿ ಹಡಿತಾಳ್ರಿ ಹೆಣ್ಣ. ಇಲ್ಲಿಗೆ ಸಿರಿ ಕಾರಣ ಮುಕ್ತಾಯವಾಯ್ತು. ನೀವು ನಿಮ್ಮ ಮನೆಗೆ ಹೋಗ್ಬೋದು ಇನ್ನ.
ನಾವು
ಆಕಿನ ಕೂಡ ಅವನ ಕಾಕನ ಕೂಡ ಹೋಗೋದ. ನೀ ಏನಾರ ಕಾರ್ ಹತ್ತಿದಿ ನೀನು ತೌಡ ತಗೋತೀನಿ ನಾನು.
ಬಾಣೆ ತನಕ ಕರ್ಕೊಂಡು ಹೋಗ್ರಿ.
ಏ ಏನಂತ?
ಬಾಳೆ ತರ ಕರ್ಕೊಂಡು
ಬಾಂಡೆ ತರ.
ಏ ಬಾಯ್ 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 ಬಾಯ್. ಈಗ ಬಾಣೆತನಕ್ ನಾವು ಹೋಯ್ತೀವಿ, 2 ತೊಲಿ ಬಂಗಾರ ಇಸ್ಕೊ.
ಬೇಡ, ಫೋನ್ ಪೇ ಮಾಡ್ತಾರ.
ಅಲ್ಲ ಅಕ್ಕ, ನಿನ್ನ ಬಾಣೆತನ ಕಳಿಸಿ ಈ ಕಡೆ ಮತ್ತೆ ಬೇರೆ ಸೆಟ್ ಮಾಡ್ಕೋತಾನ ಮಾಮ.
ಇಲ್ಲ ಇಲ್ಲ, ಒಂದ್ ಕೆಲಸ ಮಾಡ. ಈಗ ನೀ ಬಾಣೆತನಕ್ ಹೋಗಿಂದ ಕಾಕಾಗ ಅಡಿಗೆ ಮಾಡೋರು ಯಾರು ಇಲ್ಲ, ಜ್ಯೋತಿ ಕಳ್ಸು.
ಏಯ್! ನಾವ್ ಅಲ್ಲಪ್ಪ, ನಮ್ಮ ಅಕ್ಕನ ಪೀಸ್ ಐತದು.
ಯಾರಿಗುಂಟು ಯಾರಿಗಿಲ್ಲ.
ಓಕೆ, ತುಂಬಾ ಅದ್ಭುತವಾಗಿ comedy ಮಾಡಿದ್ರು ನಮ್ಮ ಮಾದೇವಪ್ಪನವರು.
ಓಕೆ, thank you. ನಾವೇ ಕಾಕ, ನಾವು ಬರೇ ತಮಾಷೆ ಮಾಡೀವಿ, ನೀ ಮತ್ತೆ ಮುಗ್ದೇನ್ ಕರೆನ ಕಳ್ಸಂದಿ.
Okay, thank you.
Babaji. Okay, thank you. ತಮ್ಮೆಲ್ಲರಿಗೂ ಧನ್ಯವಾದಗಳಂತ ಹೇಳ್ತಾ ಕೇಳಿ ಈಗ ಮತ್ತೊಂದು ಗೀತೆ.
Hello
Okay, sound.
Track.